ಎಲ್ಲರಿಗೂ ನಮಸ್ಕಾರ. ಇದು ಪಾರ್ಟ್ 4. ತಿರುಪತಿಯಿಂದ ತಿರುಮಲ ಬೆಟ್ಟಕ್ಕೆ ಹತ್ತುವಾಗ ಹನುಮಾನ್ ದೇವರ ದರ್ಶನವನ್ನು ಮಾಡಿಕೊಂಡು ಮುಂದೆ ತೆರಳುವಾಗ ಜಿಂಕೆ ಕಾಣ ಸಿಕ್ಕಿತು. ಇದು ಕಾಡಿನಲ್ಲಿ ಇರುವುದರಿಂದ ಇಲ್ಲಿ ಎಲ್ಲ ರೀತಿಯ ಪ್ರಾಣಿಗಳನ್ನು ನಾವು ನೋಡಬಹುದು. ಅಂದರೆ ಕೆಲವು ಪ್ರಾಣಿಗಳನ್ನು ಮಾತ್ರ ನೋಡಬಹುದು. ಇಲ್ಲಿ ಜಿಂಕೆಗಳು ಸಿಗುತ್ತವೆ. ಮತ್ತು ಇಲ್ಲಿ ಮುಂದೆ ಹೋದಂತೆ ಅಲ್ಲಿ ಶ್ರೀನಿವಾಸನ ಮಂತ್ರಗಳನ್ನು ಅಲ್ಲಲ್ಲಿ ಬರೆದಿರುತ್ತಾರೆ. ಅದನ್ನು ಓದುತ್ತಾ ನಾವು ಜಪ ಮಾಡುತ್ತಾ ಮುಂದೆ ತೆರಳಬೇಕು. ಮತ್ತು ಇಲ್ಲಿ ನಡೆಯುವಾಗ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಘಾಟ್ ಪ್ರದೇಶವಾಗಿರುವುದರಿಂದ ಇಲ್ಲಿ ವಾಹನಗಳು ಸಹ ಚಲಿಸುತ್ತವೆ. ಅಲ್ಲಿ ಸೈಡ್ನಲ್ಲಿ ನಮಗೆ ನಡೆಯುವ ಅವಕಾಶವನ್ನು ಮಾಡಿಕೊಡಲಾಗಿದೆ. ಮತ್ತು ಇಲ್ಲಿ ನೋಡ್ತಾ ಇರಬಹುದು ನೀವು, ಇಲ್ಲಿ ವಾಹನಗಳು ತೆರಳುತ್ತವೆ. ಹೋಗುವ ಮಾರ್ಗ ಮತ್ತು ಬರುವ ಮಾರ್ಗ ಬೇರೆ ಬೇರೆ ಆಗಿರುತ್ತದೆ. ಅಂದರೆ ಒನ್ ವೇ ಅಷ್ಟೇ ಇರುತ್ತದೆ ಇಲ್ಲಿ. ಮತ್ತೆ ಹಾಗೆ ಮುಂದೆ ಹೋದಂತೆ ಇಲ್ಲಿ ಮೇಲಿಂದ ನೀರು ಕೆಳಗೆ ಬೀಳುತ್ತವೆ. ಅಂದರೆ ಮೇಲೆ ಮಳೆ ಆದಾಗ ಅದರ ನೀರು ಕೆಳಗೆ ಬೀಳುತ್ತವೆ. ಇದೊಂದು ರೀತಿಯ ಸುಂದರವಾದಂಥ ಕ್ಷಣಗಳಾಗಿರುತ್ತವೆ. ಮತ್ತು ಇಲ್ಲಿ ಬಸ್ಸುಗಳು ನೋಡ್ತಾ ಇರಬಹುದು, ಬೆಟ್ಟ ಗುಡ್ಡಗಳನ್ನು ಸಹ ಇಲ್ಲಿ ಕಾಣಬಹುದು. ಅಂದರೆ ಶ್ರೀನಿವಾಸ ಅಲ್ಲಿಯೇ ನೆಲೆಸಿರುತ್ತಾರೆ. ಮುಂದೆ ಹೋದಂತೆ ಇಲ್ಲಿ ಸೈಡ್ನಲ್ಲಿ ನಮಗೆ ನಡೆಯುವಂತ ಅವಕಾಶವನ್ನು ಮಾಡಿಕೊಟ್ಟಿರುತ್ತಾರೆ. ಅಂದರೆ ನಡೆದಾಡುವ ಹೋಗುವವರು ಇದ್ದರು ಹೋಗಬೇಕು. ವಾಹನ ಸಹ ಇಲ್ಲಿ ಚಲಿಸುತ್ತವೆ. ಇಲ್ಲಿ ಹನುಮಾನ್ ದೇವರ ನಂತರದಲ್ಲಿ ಒಂದು ದೇವಸ್ಥಾನ, ಅಂದರೆ ಒಂದು ಬಾಗಿಲನ್ನು ಸಹ ನಾವು ಕಾಣಬಹುದು. ಅಂದರೆ 7 ಬಾಗಿಲುಗಳಲ್ಲಿ ಇದು 4ನೇ ಬಾಗಿಲು ಆಗಿರುತ್ತದೆ. ಇಲ್ಲಿ ಮೆಟ್ಟಿಲುಗಳನ್ನು ಸಹ ನಾವು ಕಾಣಬಹುದು. ಅಂದರೆ ಎತ್ತರದಲ್ಲಿದೆ ಇದು. ಇಲ್ಲಿ ತಮ್ಮ ಬೇಡಿಕೆಗಳನ್ನು ಭಕ್ತರು ಈಡೇರಿಸಿಕೊಳ್ಳಲು ಇಲ್ಲಿ ಮೆಟ್ಟಿಲುಗಳನ್ನು ತಮ್ಮ ಮೊಳಕಾಲುಗಳಿಂದ ಹತ್ತುತ್ತಾರೆ. ಮತ್ತೆ ಹಾಗೆ ಮುಂದೆ ಹೋದಂತೆ ಶ್ರೀನಿವಾಸನ ದರ್ಶನ ಆಗುತ್ತೆ ಪಾರ್ಟ್ 5ನಲ್ಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.